ಈಗ ಆರೋಗ್ಯ, ಪ್ರತಿಯೊಬ್ಬರಿಗೆ ಆರೋಗ್ಯ ಬೇಕು. ಯಾರು ಆರೋಗ್ಯವಂತರಾಗಿದ್ದಾರೆ? WHO ಅಂದರೆ ಏನು, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು ಒಂದು ಸ್ಪರ್ಧೆ ಇಟ್ಟಿದ್ದರು, ಯಾರು ಆರೋಗ್ಯವಂತ ಅಂಥೇಳಿ. ಅಲ್ಲಿ ಒಂದು ಅಪ್ಲಿಕೇಶನ್ ಬಂದಿತ್ತು, ಯಾರು ಯಾರು physically, mentally, socially, economically, spiritually ಯಾರು ಸರಿಯಾಗಿರ್ತಾರೋ ಅವರು ಆರೋಗ್ಯವಂತರು ಅಂತೇಳಿ. ಈಗ ನೋಡಿ, ಫಿಸಿಕಲಿ ಚೆನ್ನಾಗಿದ್ದಾನ, ಮೆಂಟಲಿ ಚೆನ್ನಾಗಿಲ್ಲ, ಏನು ಪ್ರಯೋಜನ? ಮೆಂಟಲಿ ಚೆನ್ನಾಗಿದಲ್ಲ, ಫಿಸಿಕಲಿ ಚೆನ್ನಾಗಿಲ್ಲ, ಪ್ರಯೋಜನ ಇಲ್ಲ. ಸೋಷಿಯಲಿ ಅಂದರೆ ಏನು, ಒಂದು ವ್ಯಾಲ್ಯೂನೇ ಇಲ್ಲ ಅವನಿಗೆ, ಹಾಂ, ಏನು ಪ್ರಯೋಜನ? ಎಕನಾಮಿಕಲಿ, ಫೈನಾನ್ಷಿಯಲಿ ಸೌಂಡ್ ಇಲ್ಲ ಅಂತಂದರೆ ಏನು, ಅವನಿಗೆ ಏನೇನೋ ಅಭ್ಯಾಸಗಳಿರ್ತಾವ, ಏನೇನೋ ಥಾಟ್ಸ್ ಇರ್ತಾವ, ಅವೆಲ್ಲ ಇರಬಾರ್ದು ಅಂತಂದರೆ ಅದು ಕೂಡ ಸೌಂಡಾಗಿರಬೇಕು. ನೆಕ್ಸ್ಟ್, ಮುಖ್ಯವಾಗಿ ಆಧ್ಯಾತ್ಮಿಕವಾಗಿರಬೇಕು, ಅವನು ಆರೋಗ್ಯವಂತ. ಯಾರಿದ್ದಾರೆ ಇಂಥವರು? ಯಾರು? ನಮ್ಮ ಗುರುಗಳಾದ ಬ್ರಹ್ಮರ್ಷಿ ಪಿತಾಮಹ ಸುಭಾಷ್ ಪತ್ರಿಜಿಯವರು, ಶಿವಕುಮಾರ ಸ್ವಾಮೀಜಿಗಳು, ಅಲ್ಲಮ ಪ್ರಭುಗಳು, ಇಂಥವರೆಲ್ಲ ಈ ರೀತಿಯಲ್ಲಿ ಫಿಸಿಕಲಿ, ಮೆಂಟಲಿ, ಸೋಷಿಯಲಿ, ಎಕನಾಮಿಕಲಿ, ಆಧ್ಯಾತ್ಮಿಕ, ಸ್ಪಿರಿಚುವಲಿ ಚೆನ್ನಾಗಿರೋರು. ಮತ್ತು ಸ್ಪಿರಿಚುವಲಿ ತೊಗೊಂಡ್ರೆ ನಾವು ಧ್ಯಾನ ಮಾಡೋದು, ಮತ್ತು ಇನ್ನೊಬ್ರದ್ದು ಆಶಿಸಲಂಗೆ, ಸೆಲ್ಫಿಶ್ನೆಸ್ ಇಲ್ಲದಂಗೆ ಜೀವನ ಮಾಡೋದು, ಇನ್ನೊಬ್ಬರಿಗೆ ಏನಾದರೂ ಸಹಾಯ ಮಾಡಬೇಕು ಅನ್ನೋ ಮನಸ್ತತ್ವ ಇರೋರು ಸ್ಪಿರಿಚುವಲಿ ಚೆನ್ನಾಗಿರೋರು. ಆಯಿತು. ಮತ್ತು ನಾವು ಧ್ಯಾನ ಹೇಳ್ಕೊಟ್ಟಿದ್ವಿ ಹಿಂದಿನ ಭಾಗದಲ್ಲಿ. ಆ ಧ್ಯಾನದಲ್ಲಿ ಕೆಲವರಿಗೆ ಕೆಲವೊಂದು ಪ್ರಶ್ನೆಗಳು ಇರ್ತವೆ, ಆದರೆ ಕೇಳಲ್ಲ ಪಾಪ. ಸೊ ಅದನ್ನು ಕೂಡ ನಾವು ಕ್ಲಿಯರ್ ಮಾಡಿಕೊಂಡು ನಾವು ಹೇಳ್ತಾ ಇದ್ದರೆ ಅದು ಅವರಿಗೆ ಬಹಳ ಅನುಕೂಲ ಆಗುತ್ತೆ. ಮುಖ್ಯವಾಗಿ ಹೊಸಬರು ಬಂದಿರ್ತಾರಲ್ಲ, ಅವರು ಏನೂ ಕೇಳೋದಿಲ್ಲ, ಹೇಳಿದ ಮಾತುಗಳನ್ನೆಲ್ಲ ಕೇಳಿ ಧ್ಯಾನ ಮಾಡೋಕ್ಕೆ ಹೋಗ್ತಾರೆ. ವಿಪರೀತ ಆಲೋಚನೆಗಳು ಮತ್ತು ಸಂಶಯ, ಏನು ಕೈ ಯಾಕೆ ಇಟ್ಕೋಬೇಕು, ಕಾಲು ಯಾಕೆ ಕ್ರಾಸ್ ಮಾಡ್ಕೋಬೇಕು, ಕಣ್ಣು ಯಾಕೆ ಮುಚ್ಕೋಬೇಕು, ಮತ್ತು ಧ್ಯಾನ ಮುಗಿದ ಮೇಲೆ ಕಣ್ಣು ಯಾಕೆ ಡೈರೆಕ್ಟಾಗಿ ತೆಗಿಬಾರ್ದು, ಉಸಿರಾಟವನ್ನೇ ಯಾಕೆ ಗಮನಿಸಬೇಕು, ಇಂಥವೆಲ್ಲ ಪ್ರಶ್ನೆಗಳು ಪಾಪ ಇರ್ತಾವ, ಆದರೆ ಕೇಳಲ್ಲ. ಅದು ನಾವೇ ಪ್ರಶ್ನೆಗಳು ಉತ್ತರಗಳು ನಾವು ಹೇಳಿಕೊಟ್ರೆ ಅವ್ರಿಗೆ ಆ ಸಂಶಯ ತೀರೋಗುತ್ತೆ, ಎಸ್ಪೆಷಲಿ ಯೂತ್ ಜನ್ರೇಷನ್ಗೆ. ಈಗ ನೋಡಿ, ನಾವು ಗುರುಗಳು ಹೇಳಿದ ಪ್ರಕಾರ ಈ ರೀತಿ ಮಾಡಿಲ್ಲ ಅಂದ್ಕೊಳ್ಳಿ, ಧ್ಯಾನ ಮುದ್ರಾ ಇದು ಅಂತ ಯಾರಾದರೂ ಆರ್ಗ್ಯುಮೆಂಟ್ ಮಾಡಿದರು, ಎಸ್ ಕರೆಕ್ಟ್, ಇದು ಧ್ಯಾನ ಮುದ್ರಾ, ಈ ರೀತಿ ಕುಡಿದ್ರೆ ಏನಾಗುತ್ತೆ ಎಂಬುದು ರಿಸರ್ಚ್ ಮಾಡಿದ ಮೇಲೆ, ಪ್ರಯೋಗ ಮಾಡಿದ ಮೇಲೆ ಗುರುಗಳು ಕಂಡುಹಿಡಿದಿದ್ದೇನೆಂದರೆ ಒಂದು 10% ಈ ಕೈಗಳಿಂದ ಹೋಗ್ತಾ ಲಾಸ್ ಆಗ್ತಾ ಇದೆ ಅಂಥೇಳಿ, ನಷ್ಟವಾಗ್ತಾ ಇದೆ. ಅದೇ ಕಾಲು ನಾರ್ಮಲಾಗಿ ಇಟ್ಟಿದ್ದೀವಿ, 10% ಹೋಗ್ತಾ ಇದೆ. ಕಾಲು ಕ್ರಾಸ್ ಮಾಡಿದ್ದೀವಿ, 10% ಸೇವ್ ಆಯಿತು.
ಈ ಕೈಗಳು ಹಿಂಗೆ ಕ್ರಾಸ್ ಮಾಡಿದ್ದೀವಿ, 10% ಸೇವ್ ಆಯಿತು. ಕಣ್ಣು ಮುಚ್ಕೊಂಡಿದ್ದೀವಿ, 80% ಸೇವ್ ಆಯಿತು. ಸೊ ಬಂದಿದ್ದ ಶಕ್ತಿ 100% ಕೂಡ ನಮ್ಮ ಶರೀರದ ಒಳಗೇ ಇರುತ್ತೆ. ಅದಕ್ಕಾಗಿ ಈ ರೀತಿ ಮಾಡಿ ಅಂತ ನಮಗೆ ಒಂದು ಸಲಹೆ ಕೊಟ್ಟಿದ್ದಾರೆ. ಅದನ್ನು ಫಾಲೋ ಮಾಡಿದರೆ ಲಾಸ್ ಆಫ್ ಎನರ್ಜಿ ಇರೋದಿಲ್ಲ. ಈಗ ಧ್ಯಾನ ಮುಗೀತು, ನಾವು ಚಟ್ ಅಂತ ಕಣ್ಣು ತೆಗೆದ್ವಿ, ಬಂದಿದ್ದ ಶಕ್ತಿಯೆಲ್ಲ ಹೋಗ್ಬಿಡುತ್ತೆ. ಮತ್ತೇನು ಮಾಡಬೇಕು? ಈ ಎರಡೂ ಕೈಯನ್ನು ಬಿಡಿಸಿ ಎರಡೂ ಕಣ್ಣಿನ ಮೇಲೆ 5 ಸೆಕೆಂಡ್ ಕಾಲ ಇಟ್ಕೊಂಡ್ರೆ ಆ ಬಂದಿದ್ದ ಶಕ್ತಿಯೆಲ್ಲ ಶರೀರದೊಳಗೆ ಹೋಗುತ್ತೆ. ಮತ್ತು ಈ ಕೈಗಳನ್ನು ನೋಡ್ತಾ ಕಣ್ಣು ತೆಗೆದರೆ ಈ ಕೈಗಳು ಕೂಡ ನಾವು ಧ್ಯಾನ ಮಾಡುವಾಗ ಒಂದು 5-10% ಎನರ್ಜಿ ಬಂದಿರುತ್ತೆ. ಆ ಶಕ್ತಿ ಕೂಡ ಈ ಕಣ್ಣು ತೊಗೊಂಡು ನಮ್ಮ ಶರೀರದೊಳಗೆ ಕಳಿಸುತ್ತೆ. ಇದು ಅದರಲ್ಲಿರೋ ಸೈನ್ಸು. ಸೊ ಈ ರೀತಿ ನಾವು ಮಾಡಿಕೊಂಡ್ರೆ ಏನು ಲಾಸ್ ಇರೋದಿಲ್ಲ. ಆಯಿತು, ಈ ಕಣ್ಣು ಯಾಕೆ ಮುಚ್ಕೋಬೇಕು? ಅದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ಋಷಿ ಮುನಿಗಳು ಯಾರೋ ತಪಸ್ಸು ಮಾಡ್ತಾ ಇರ್ತಾರೆ, ಅವ್ರಿಗೇನೋ ತೊಂದರೆ ಕೊಡಬೇಕು ಅಂಥೇಳಿ ಯಾರೋ ಅಡ್ಡ ಬಂದರು ಅಂದ್ಕೊಳ್ಳಿ, ಅವ್ರ ಮುಂದೆ ಅವ್ರ ಕಣ್ಣು ತೆಗೆದ್ರೆ ಏನಾಗ್ತಾಯಿದೆ? ಭಸ್ಮ ಆಗ್ತಾಯಿರೋ. ಅಂದರೆ ಈ ಶಕ್ತಿ ಹೋಗ್ತಾ ಇದೆ ಎಂಬುದು ನಿರೂಪಣೆ ಆಯ್ತಲ್ಲ. ಸೊ ಅದಕ್ಕಾಗಿ ಗುರುಗಳು ಹೇಳೋದು, ಆ ಶಕ್ತಿ ಆ ರೀತಿ ಹೋಗಲಿಲ್ಲಂಗೆ ಇರೋದಕ್ಕೆ ಜಸ್ಟ್ ನಿಮ್ಮ ಕೈಯನ್ನೇ ನೀವು ಬಿಡಿಸಿಕೊಂಡು ಹೀಗೆ ಒಂದು 5 ಸೆಕೆಂಡ್ ಕಾಲ ಇಟ್ಕೊಂಡ್ರೆ ನಮ್ಮ ಶಕ್ತಿಯೆಲ್ಲ ನಮ್ಮ ಶರೀರದೊಳಗೆ ಹೋಗ್ತಾ ಇದೆ ಅಂಥೇಳಿ. ಅದಕ್ಕಾಗಿ ಯಾವತ್ತೂ ಗುರುಗಳು ಹೇಳಿದ ಪ್ರಕಾರ ನಾವು ಮಾಡಿದರೆ ಅಲ್ಲಿ ಲಾಸ್ ಆಫ್ ಎನರ್ಜಿ, ನಷ್ಟ ಇರೋದಿಲ್ಲ. ಓಕೆ, ಇನ್ನು ಕೆಲವರು ಒಂದು ಆರ್ಗ್ಯುಮೆಂಟ್ ಬರುತ್ತೆ, ಯಾಕ್ರಿ ಕಣ್ಣು ಮುಚ್ಕೊಂಡು ಉಸಿರಾಟವನ್ನೇ ಗಮನಿಸಬೇಕು, ಯಾಕೆ ನಮ್ಮ ಗುರುಗಳ ಫೋಟೋ ಇಟ್ಕೋಬಾರ್ದ, ನಮ್ಮ ಮನೆ ದೇವ್ರ ಫೋಟೋ ಇಟ್ಕೋಬಾರ್ದ, ಇಲ್ಲ ಒಂದು ಜ್ಯೋತಿಯನ್ನು ನೋಡಬಾರ್ದ? ಈ ರೀತಿ ಪ್ರಶ್ನೆ ಮನಸ್ಸಿನಲ್ಲಿರುತ್ತೆ, ನಿಮ್ಮನ್ನು ಕೇಳಲ್ಲ. ಅದಕ್ಕಾಗಿ ನಾನು ಹೇಳೋದೇನೆಂದರೆ, ಇದನ್ನು ಕೂಡ ನಾವು ಬಿಚ್ಚಿ ಅವರಿಗೆ ಪೂರ್ತಿ ತಿಳುವಳಿಕೆ ಕೊಟ್ಟರೆ ಅದ್ರ ಬಗ್ಗೆ ಸಂದೇಹ ಇರೋದಿಲ್ಲ. ಈಗ ನೋಡಿ, ಅದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ನಮಗೆ ಗೊತ್ತಿದ್ದ ಜನರಲ್ಲಿ ಕೆಲವರಿಗೆ ಕಾಲಿಲ್ಲ, ಅವರು ಜೀವನ ನಡೆಸ್ತಾ ಇದ್ದಾರಾ ಇಲ್ವಾ? ಎಸ್, ನಡೆಸ್ತಾ ಇದ್ದಾರೆ. ಕೆಲವರಿಗೆ ಕಿವಿ ಇಲ್ಲ, ಅವರು ಜೀವನ ನಡೆಸ್ತಾ ಇದ್ದಾರೆ. ಕೆಲವರಿಗೆ ಕಣ್ಣಿಲ್ಲ, ಅವರು ಜೀವನ ಫಸ್ಟ್ ಕ್ಲಾಸಾಗಿ ನಡೆಸ್ತಾ ಇದ್ದಾರೆ. ಕೆಲವರಿಗೆ ಮಾತಾಡೋದಕ್ಕೆ ಬಾಯಿ ಇಲ್ಲ, ಅವ್ರದ್ದು ಜೀವನ ನಡೀತಾ ಇದೆ. ಕೆಲವರಿಗೆ ಉಸಿರಿಲ್ಲ, ನಡೆಯುತ್ತಾ ಇಲ್ಲ. ಹೌದು, ಉಸಿರಿದ್ರೇ ಅವನು ಶಿವ, ಇಲ್ಲ ಅಂದರೆ ಶವ. ಮತ್ತೇನು ಉಸಿರಂದರೆ ಏನು? ಚೈತನ್ಯ. ಚೈತನ್ಯ ಅಂದರೆ ಶಿವ. ನಿರಾಕಾರ ಭಗವಂತ ಯಾರು? ಶಿವ. ಆ ಶಿವನ ನಾವು ಇಂಡೈರೆಕ್ಟಾಗಿ ನಾವು ಗಮನಿಸ್ತಾ ಇದ್ದೀವಿ. ಮತ್ತು ಆ ಶಿವನನ್ನು ನಾವು ಯಾವಾಗ ಇಂಡೈರೆಕ್ಟಾಗಿ ಗಮನಿಸ್ತಾ ಇದ್ದೀವೋ, ಶಿವ ಅಂದರೆ ಭಗವಂತ, ಆ ಭಗವಂತನನ್ನು ಗಮನಿಸಿದರೆ ಏನೆಲ್ಲ ಕೊಡಲ್ಲ, ಎಲ್ಲ ಕೊಡ್ತಾರೆ. ಅದಕ್ಕಾಗಿಯೇ ನಾವು ಗುರುಗಳು ಹೇಳೋದು, ನನ್ನ ಫೋಟೋ ಬೇಡ, ದೇವರ ಫೋಟೋ ಬೇಡ, ಇನ್ನೊಂದು ಬೇಡ, ಕೇವಲ ನಿಮ್ಮ ಉಸಿರಾಟವನ್ನು ಗಮನಿಸಿ ನಿಮ್ಗೆ ಏನೆಲ್ಲ ಬೇಕೋ ಅದೆಲ್ಲ ಸಿಗತ್ತೆ ಅಂಥೇಳಿ. ಈ ರೀತಿಯಲ್ಲಿ ನಾವು ಉಸಿರಾಟವನ್ನು ಗಮನಿಸಿದ್ರೇ ನಮಗೆ ಏನೆಲ್ಲ ಬೇಕೋ ಅದೆಲ್ಲ ವಿಶ್ವದಿಂದ ನಮಗೆ ನಮ್ಮ ಶರೀರದೊಳಗೆ ಬರ್ತಾಯಿದೆ. ಅದೇ ದೈವಿಕ ಶಕ್ತಿ ಏನು ಬೇಕೋ ಅದೆಲ್ಲ ಅದಕ್ಕೂ ಗೊತ್ತು. ನಿಮಗೆ ಗೊತ್ತಿಲ್ಲದ ವಿಷಯ ಅದಕ್ಕೆ ಗೊತ್ತು. ಬಾಡಿ ಒಳಗೆ ಹೋಗಿ ಏನು ಮಾಡಬೇಕು ಇವನಿಗೆ ಅಂತೇಳಿ. ಓಕೆ, ಅದು ವಿಷಯ. ಒಂದು ಉದಾಹರಣೆಗೆ ಹೇಳಬೇಕು ಅಂತಂದರೆ, ಒಬ್ಬ ಸೀನಿಯರ್ ಮಾಸ್ಟರ್ ಬಂದು ಹೇಳ್ತಾನೆ, ನನಗೆ ಸ್ವಲ್ಪ ಎದೆಯಲ್ಲಿ ತೊಂದರೆ ಇತ್ತು, ಹಾಸ್ಪಿಟ್ಲ್ಗೆ ಹೋದೆ, ಡಾಕ್ಟರ್ ಎಕ್ಸಾಮಿನ್ ಮಾಡಿದ ಮೇಲೆ, ಏನಪ್ಪ ನಿಂದು ಬಹಳ ಸೀರಿಯಸ್ ಐತೆ ಕಂಡೀಷನು, ನೀನು ನಾಳೆನೇ ಬಂದುಬಿಡು, ಸರ್ಜರಿ ಮಾಡೋಣ ಅಂತಂದರು. ನಾನು ಮತ್ತೆ ಯಾರ್ದೋ ಮಾತು ಕೇಳಿ ಧ್ಯಾನ ಶುರು ಮಾಡಿದೆ. ಒಂದು 20 ದಿವಸ ಆದಮೇಲೆ ಧ್ಯಾನ ಮಾಡಿ ಅದೇ ಡಾಕ್ಟರ್ ಹತ್ರ ಹೋಗಿದ್ದೀನಿ. ಮತ್ತೆ ರೀ ಎಕ್ಸಾಮಿನ್ ಮಾಡಿ ಹೇಳ್ತಾ ಇದ್ದಾರೆ, ನಿಮ್ಮ ಕಂಡೀಷನ್ ನಾರ್ಮಲ್ ಐತ್ರಿ, ಏನು ಸರ್ಜರಿ ಬೇಕಾಗಿಲ್ಲ, ಆರಾಮಾಗಿದ್ದೀರಿ ಅಂತ ಹೇಳಿದರು. ಇನ್ನೊಬ್ಬ ಸ್ಟೂಡೆಂಟ್ ಬಂದು ಹೇಳ್ತಾರೆ, ನನಗೆ 30-40% ಮಾರ್ಕ್ಸ್ ಬರೋದು ಕಷ್ಟ ಇತ್ತು, ಯಾವಾಗ ಧ್ಯಾನ ಶುರು ಮಾಡಿದ್ದೀನೋ ಇವಾಗ ನಾವು 80% 90% ಸ್ಕೋರ್ ಮಾಡ್ತಾಯಿದ್ದೀನಿ. ಸೊ ಧ್ಯಾನದಲ್ಲಿಂದ ಇಷ್ಟು ಲಾಭ ಇದೆ ಅಂಥೇಳಿ ಅವನು ಹೇಳಿದರೆ ನಮ್ಮ ಮಕ್ಕಳಾಗಲಿ ನಾವಾಗಲಿ ಎಷ್ಟು ಉತ್ಸಾಹ ಪಡ್ತೀವಿ. ಹೌದು, ಅವ್ರಿಗೆಲ್ಲ ಪಡೆದಿದ್ದು ನಮಗೆ ಯಾಕಾಗಲ್ಲ ಅಂಥೇಳಿ ನಾವು ಖಂಡಿತ ಧ್ಯಾನ ಮಾಡ್ತೀವಿ. ಹೊಸಬರಿಗೆ ಧ್ಯಾನಕ್ಕೆ ಕುಂತ ಮೇಲೆ ಈ ಭುಜಗಳ ನೋವು, ಹೊಟ್ಟೆಯಲ್ಲಿ ತಿರುಗಿದಂಗೆ ಆಗೋದು, ತಲೆಯೆಲ್ಲ ತಿರುಗಿದಂಗೆ ಆಗೋದು, ಏನೋ ಸ್ವಲ್ಪ ಮೈ ನೋವು, ಇವೆಲ್ಲ ಬರ್ತವೆ. ಅದು ಗಾಬರಿ ಆಗೋಗ್ತಾರೆ, ಏನಪ್ಪ ನಮ್ಮಲ್ಲಿ ಇರೋ ಏನೋ ಕಳ್ಕೊಳ್ಳೋಕೆ ಬಂದರೆ ಇದೇನು ಇದು ಮತ್ತೆ ಶುರುವಾಯ್ತಲ್ಲ ಅಂಥೇಳಿ. ಅದು ಗಾಬರಿ ಆಗಬೇಡಿ. It is not side effects. ಅದು ಸೈಡ್ ಎಫೆಕ್ಟ್ಸ್ ಅಲ್ಲ. ಏನು, ವರ್ಷಾನುಗಟ್ಟಲೆ ನಿಮ್ಮಲ್ಲಿ ಟಾಕ್ಸಿನ್ಸು, ನೆಗೆಟಿವ್ಸ್ ಎಲ್ಲ ತುಂಬಿದೆ ಶರೀರವೆಲ್ಲ. ಯಾವಾಗ ಡಿವೈನ್ ಎನರ್ಜಿ, ದೈವಿಕ ಶಕ್ತಿ ನಿಮ್ಮ ಒಳಗೋಗಿದೆಯೋ ಅದಕ್ಕೆ ಜಾಗ ಬೇಕಲ್ಲ, ಇದನ್ನೆಲ್ಲ ಖಾಲಿ ಮಾಡುತ್ತೆ. ಆ ಖಾಲಿ ಮಾಡುವಾಗ ಅವೆಲ್ಲ ಹೊರಗೋಗೋ ಆ ದಾರಿಯಲ್ಲಿ ನಿಮಗೆ ನೋವು ಕಾಣಿಸ್ಬೋದು. ಶೋಲ್ಡರ್ಸ್ ಆಗಲಿ, ಭುಜಗಳಾಗಲಿ, ಹೊಟ್ಟೆಯಲ್ಲಾಗಲಿ, ತಲೆಯಲ್ಲಾಗಲಿ ಏನಾದರೂ ಸ್ವಲ್ಪ ಟಾಕ್ಸಿನ್ಸ್ ಇದ್ದರೆ ಹೊರಗೆ ಹೋಗುವಾಗ ನಮಗೆ ಆ ನೋವು ಕಾಣಿಸುತ್ತೆ. It is not side effect. ಏನದು, 1 ನಿಮಿಷ 2 ನಿಮಿಷ ಇರುತ್ತೆ, ಅದಕ್ಕೇನು ಮೆಡಿಸಿನ್ ತೊಗೊಳ್ಳೋದು ಬೇಕಾಗಿಲ್ಲ. ಕೇವಲ ನೀವು ಆರಾಮಾಗಿ ಒಂದು ನಿಮಿಷ 2 ನಿಮಿಷ ಕಣ್ಣು ಮುಚ್ಕೊಂಡಿದ್ದು ಬಿಡಿ, ಎಲ್ಲ ಕ್ಲಿಯರ್ ಆಗೋಗುತ್ತೆ. ಸೊ ಈ ರೀತಿ ಭಯ ಪಡಬೇಡಿ. ಇನ್ನು ಗುರುಗಳು ಹೇಳೋದು, ನಿಮಗೇನು ಅನುಭವ ಬಂದಿದೆಯೋ ಅದನ್ನೆಂದ ಹಂಚಿಕೊಳ್ಳಿ ಅಂತ ಹೇಳ್ತಾರೆ. ಅದರಿಂದ ಏನಾಗುತ್ತೆ, ಇನ್ನೊಬ್ಬರಿಗೆ ಇನ್ಸ್ಪಿರೇಷನ್ ಆಗುತ್ತೆ. ಇದೇ ಆ PMCನಲ್ಲಿ ನಡೆಯೋದು. ಅವರಿಗೆ ಆಗಿದ್ದ ಅನುಭವಗಳನ್ನು ಹಂಚ್ಕೊತಾ ಇದ್ದಾರೆ. ಮತ್ತು ಆ ಹಂಚಿಕೊಳ್ಳೋ ಇದರಲ್ಲಿ ಒಬ್ಬರು ಹೇಳ್ತಾರೆ, ನನಗೆ ಪತ್ರೀಜಿ ಕಂಡರು, ಅವ್ರು ನನಗೆ ಸಂಶಯಗಳೆಲ್ಲ ಕ್ಲಿಯರ್ ಮಾಡಿದರು. ಇನ್ನೊಬ್ಬರು ಹೇಳ್ತಾರೆ, ನಮಗೆ ನಮ್ಮ ಮನೆ ಗುರುಗಳಾದ BASAVANNA ನವರು ಕಂಡರು, ಅವರು ನನ್ನ ಸಂಶಯಗಳನ್ನೆಲ್ಲ ಈಡೇರಿಸಿದರು. ಇನ್ನೊಬ್ರು ಹೇಳ್ತಾರೆ, ನಾನು ಹಿಮಾಲಯಕ್ಕೆ ಹೋದಂಗೆ ಫೀಲ್ ಆದೆ ಅಂಥೇಳಿ. ಒಬ್ಬರು ವರ್ಷಾನುಗಟ್ಟಲೆ ಮಾಡ್ತಾಯಿದ್ದಾರೆ, ಆದರೆ ಅವರಿಗೆ ಯಾವ ಅನುಭವ ಆಗಿಲ್ಲ. ಮತ್ತು ಅವ್ರಿಗೇನು ಅನ್ನಿಸ್ತೈತೆ, ಅಯ್ಯೋ ನಾನೇನನ್ನ ಧ್ಯಾನ ತಪ್ಪು ಮಾಡ್ತಾಯಿದ್ದೀನ, ಇವರು 3 ತಿಂಗಳಾಯಿತು ಬಂದು ಇಷ್ಟೆಲ್ಲ ಅನುಭವ ಪಡೆದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ನನಗೆ ಯಾವ ಅನುಭವನೂ ಇಲ್ವಲ್ಲ ಅಂಥೇಳಿ ಅವರು ಫೀಲ್ ಆಗ್ತಾರಲ್ಲ. ಫೀಲ್ ಆಗಬೇಡಿ. ಮಾಡಬೇಕಾಗಿದ್ದೇನೋ, ನಿಮ್ಮಲ್ಲಿ ಏನು ಪರಿವರ್ತನೆ ಆಗಿದೆ ಈ ಧ್ಯಾನಕ್ಕೆ ಬಂದ ಮೇಲೆ ಅದು ನೋಡ್ಕೊಳ್ಳಿ.
ನಿಮ್ಮಲ್ಲಿ ಕೋಪ ಕಡಿಮೆ ಆಗಿದೆಯಾ? ದ್ವೇಷ ಕಡಿಮೆ ಆಗಿದೆಯಾ? ಅಹಂಕಾರ ಕಡಿಮೆ ಆಗಿದೆಯಾ? ಇವೆಲ್ಲ ನೋಡಿಕೊಂಡು ಅದು ಆಗಿದೆ ಅಂತಂದರೆ ನೀವು 100% ಸಕ್ಸಸ್ ಆದಂಗೆ. ಇದಕ್ಕೂ ಒಂದು ಉದಾಹರಣೆ ಇದೆ ನೋಡಿ. ಒಂದು ಫುಟ್ಬಾಲ್ ಗೇಮ್ ನಡೀತಾ ಇದೆ. ಒಬ್ಬ ಪ್ಲೇಯರ್ ಇನ್ನೊಬ್ಬ ಪ್ಲೇಯರ್ಗೆ ಪಾಸ್ ಕೊಟ್ಟ, ಇನ್ನೊಬ್ಬನಿಗೆ ಅವನು ಪಾಸ್ ಕೊಟ್ಟ, ಇನ್ನೊಬ್ಬನಿಗೆ ಅವನು ಪಾಸ್ ಕೊಟ್ಟ. ಫೈನಲಿ ಗೋಲ್ ಆಯಿತು, ಆ ಟೀಮ್ ಗೆದ್ದೋಯ್ತು. ಈ ಗೇಮ್ ನೋಡಿಲ್ದವರು ನಿಮ್ಮ ಹತ್ರ ಬಂದು ಏನ್ರಿ ಯಾರು ಗೆದ್ದಿದ್ದಾರೆ ಅಂತ ಕೇಳ್ತಾರ, ಯಾರು ಏನು ಪಾಸ್ ಕೊಟ್ಟಿದ್ದಾರೆ, ಯಾರು ಯಾರಿಗೆ ಪಾಸ್ ಕೊಟ್ಟಿದ್ದಾರೆ ಅಂತ ಕೇಳ್ತಾರ? ಜನರಲ್ಲಿ ಏನು ಕೇಳೋದು? ಯಾರು ಗೆದ್ದಿದ್ದಾರೆ ಅಂಥೇಳಿ. ಅದೇ ರೀತಿಯಲ್ಲಿ ಈ ಅನುಭವಗಳು ಎಂಬುದು ಈ ಪಾಸ್ ಕೊಡುವಷ್ಟು ಟೆಂಪರರಿ, ತಾತ್ಕಾಲಿಕ. ನಿಮ್ಮಲ್ಲಿ ಏನು ಪರಿವರ್ತನೆ ಆಗಿದೆಯೋ ಅದು ನಿಜ, ಅದು ವಿನ್ನಿಂಗ್, ಅದು ರಿಸಲ್ಟ್. ಆ ಫಲವನ್ನು ನಾವು ಅನುಭವಿಸಿದರೆ ನೀವು 100% ಧ್ಯಾನದಲ್ಲಿ ಸಕ್ಸಸ್ ಆಗಿದ್ದೀರಾ ಅಂಥೇಳಿ ತಿಳ್ಕೊಳ್ಳಿ. ಇದು ತಿಳಿದರೆ ಹೌದು ನನಗೆ ಅನುಭವ ಬೇಕಾಗಿಲ್ಲ, ನನ್ನಲ್ಲಿ ಪರಿಣಾಮ ಪರಿವರ್ತನೆ ಆಯಿತು ಅಂತಂದರೆ ನಾನು ಧ್ಯಾನ ಫಸ್ಟ್ ಕ್ಲಾಸಾಗಿ ಮಾಡ್ತಾಯಿದ್ದೀನಿ ಅಂಥೇಳಿ. ಕೆಲವರು ಇರ್ತಾರೆ, ಯಾವಾಗ ನಮಗೆ ರೋಗ ಹೋಗುತ್ತೆ ರೀ, ಯಾವಾಗ ನಮಗೆ ಫಲಿತ ಸಿಗುತ್ತೆ, ಅವರವ್ರ ಕರ್ಮಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಬ್ಬರಿಗೆ ಒಂದೇ ದಿವಸದಲ್ಲಿ ಪರಿಣಾಮ ಆಗುತ್ತೆ, ಒಬ್ಬರಿಗೆ ಒಂದು ವಾರ ಆಗುತ್ತೆ, ಒಬ್ಬರಿಗೆ ಒಂದು ವರ್ಷ ಆಗುತ್ತೆ. ಸೊ ಅದರ ಬಗ್ಗೆ ನೋಡಬೇಡಿ, ಮಾಡ್ತಾ ಹೋಗಿ. ನೀವೇನು ಇದಕ್ಕೇನು ಹಣಕಾಸು ಕೊಡ್ತಾ ಇಲ್ಲ, ಕೇವಲ ಸಮಯ ಕೊಡ್ತಾ ಇದ್ದೀರಿ. ಅದು ಏನು ನಿಮಗೆ ಬಿಡುವಿದ್ದ ಸಮಯ, ನೀವು ಬ್ಯುಸಿ ಇದ್ದಿದ್ದ ಸಮಯವಲ್ಲ, ನಿಮಗೆ ಬಿಡುವಿದ್ದದ್ದ ಸಮಯ. ಎಷ್ಟು ಕೊಡ್ತಾಯಿದ್ದೀರಿ? ಕೇವಲ ನಿಮ್ಮ ವಯಸ್ಸಷ್ಟು. ಇದಕ್ಕೊಂದು ಉದಾಹರಣೆ ನೋಡಿ. ಒಂದು 5 ಲೀಟರ್ ಹಾಲು ಇದ್ದಾವ, ನೀವು ಅದು ಮೊಸರು ಮಾಡಬೇಕು ಅಂತಂದರೆ 5 ಲೀಟರ್ ಮೊಸರು ತೊಗೊಂಡು ಬಂದು ಹಾಕ್ತೀರಾ? ಕೇವಲ ಇಷ್ಟ ಹಾಕ್ತೀರಿ. ಅದೇ ರೀತಿಯಲ್ಲಿ ನಿಮ್ಮ 24 ಗಂಟೆಯಲ್ಲಿ ನೀವು ಅರ್ಧ ಗಂಟೆ ಇಲ್ಲ 1 ಗಂಟೆ ನೀವು ಧ್ಯಾನಕ್ಕೆ ಕೊಟ್ಟರೆ 23 ಗಂಟೆ ನಿಮಗೆ ಆರಾಮಾಗಿ ಆನಂದವಾಗಿರೋದಕ್ಕೆ ಅವಕಾಶ ಸಿಗುತ್ತಲ್ವ? ಮತ್ತು ಇದಕ್ಕನ್ನೇ ಏನಿದೆ ಮಾಡಿರಿ. ಹಾಂ, ಸೊ ಈ ರೀತಿಯಲ್ಲಿ ನಾವು ಧ್ಯಾನ ಮಾಡಿಕೊಂಡ್ರೆ ನಮ್ಮ ಉಳಿದಿದ್ದ ಕಾಲ 23 ಗಂಟೆ ನಾವು ಆನಂದವಾಗಿರ್ಬೋದು, ಆರೋಗ್ಯವಾಗಿರ್ಬೋದು, ಇನ್ನೊಬ್ಬರಿಗೆ ಸಹಾಯ ಮಾಡೋದಕ್ಕೆ ನಮಗೆ ಇದಾಗುತ್ತೆ. ಆದರೆ ಗುರುಗಳು ಹೇಳ್ತಾರೆ, ನಾನು ತಿಳ್ಕೊಂಡಿದ್ದದನ್ನು ಪ್ರತಿಯೊಬ್ಬರಿಗೆ ಹಂಚೋದಕ್ಕೆ ನನ್ನ ಲೈಫ್ ತ್ಯಾಗ ಮಾಡ್ತಾಯಿದ್ದೀನಿ, ಡೆಡಿಕೇಟೆಡ್ ಅಂಥೇಳಿ. ಯಾಕೆ? ಅದಕ್ಕಾಗಿ ಅವ್ರು ಹೇಳೋದು, ಫಸ್ಟ್ ಧ್ಯಾನ ಮಾಡಿ, ನೆಕ್ಸ್ಟ್ ಸ್ವಾಧ್ಯಾಯ ಮಾಡಿ, ಬುಕ್ಕುಗಳನ್ನು ಓದಿ, ಆಧ್ಯಾತ್ಮಿಕ ಪುಸ್ತಕಗಳನ್ನು, ಥರ್ಡ್ ಸತ್ಸಂಗ ಮಾಡಿ, ಅನುಭವ ಹಂಚಿಕೊಳ್ಳಿ, ಆಚಾರ್ಯ ಸಂಗತ್ಯ ಮಾಡಿ, ನೆಕ್ಸ್ಟ್ ಬೇರೆಯವರಿಗೆ ಧ್ಯಾನದ ಬಗ್ಗೆ ತಿಳಿಸಿ. ಇದು ನೀವು ಮಾಡಬೇಕಾಗಿದ್ದು ಅಂಥೇಳಿ ಒಂದು ಈ ನಮ್ಮ ಕ್ಲಾಸಸ್ ಇದಾವಲ್ಲ, 6th class, 7th class, 8th class, 9th class, 10th class, ಆ ರೀತಿಯಲ್ಲಿ ಒಂದೊಂದು ಹಂತದಲ್ಲಿ ನಾವು ಬೆಳೀತಾ ಬರಬೇಕು ಅಂತಂದರೆ ಮೊದಲು ಧ್ಯಾನ ಮಾಡಿ ಅದರ ಶಕ್ತಿ ಪಡೆಯಿರಿ, ಆಮೇಲೆ ಸ್ವಾಧ್ಯಾಯ ಮಾಡಿ ಇನ್ನೂ ಹೆಚ್ಚಿಗೆ ಜ್ಞಾನ ಪಡೆಯಿರಿ, ಆಮೇಲೆ ಸತ್ಸಂಗ ಮಾಡಿ ನಿಮ್ಮ ಅನುಭವ ಹಂಚಿಕೊಳ್ಳಿ, ಬೇರೆಯವರ ಅನುಭವ ತಗೊಳ್ಳಿ. ನೆಕ್ಸ್ಟ್ ಈ ಧ್ಯಾನವನ್ನು ಏನಾಗುತ್ತೆ ಎಂಬುದು, ಏನು ನಾವು ಪರಿಣಾಮ ಹೊಂದಿದ್ದೀವಿ ಅದು ಬೇರೆಯವರು ನಿಮಗೆ ಬೇಕು ಅಂಥೇಳಿ ನಿಮಗೆ ಕೊಡ್ತೀವಿ ಅಂಥೇಳಿ ನಾವು ಹಂಚಬೇಕು. ಸೊ ಇದು ಸ್ಟೆಪ್ಸ್ ನೀವು ಫಾಲೋ ಮಾಡಿದರೆ 100% ನೀವು ನಿಮ್ಮ ಮನಸ್ತತ್ವ ಆಗಲಿ, ನೀವು ಜೀವನವಾಗಲಿ ಸಂತೋಷವಾಗಿ, ಆನಂದವಾಗಿ, ಆರೋಗ್ಯಕರವಾಗಿ ನೀವು ಇರೋದಕ್ಕೆ ಅವಕಾಶ ಸಿಗುತ್ತೆ. ಇದು ವಿಷಯ. ಇನ್ನು ಗುರುಗಳು ಯಾವುದೇ ಒಂದು ಸಭೆಯಲ್ಲಿ ಆಗಲಿ, ಯಾರದೇ ಒಂದು ಪ್ರವಚನವಾಗಲಿ ಮಾಡುವಾಗ ಅವರು ಕರೆಯೋದೇನು? Dear friends, dear masters, dear gods. Friends, yes, ನೀವು ನಮ್ಮ ಮುಂದೆ ಕುಂತಿದ್ದೀರಾ, ನಮ್ಮ ಪರಿಚಯ ಆಯಿತು, ನಿಮ್ಮ ಪರಿಚಯ ಆಯಿತು, ನಾವು ಫ್ರೆಂಡ್ಸ್. ಮಾಸ್ಟರ್ಸ್, ನಾವು ಹೇಳಿದ್ದು ನಿಮಗೆ ಅರ್ಥ ಆಯಿತು, you have become the masters. ಮತ್ತು ಡಿಯರ್ ಗಾಡ್ಸ್, ಅದೆಂಗೆ ಒಪ್ತೀರಿ ಗಾಡ್ಸ್ ಅಂತೇಳಿ? ಏನೋ ಗುರುಗಳು ಹೇಳಿದಾರ ಅಂತೇಳಿ ಒಪ್ತೀವಿ. ಆದರೆ ಯೂತ್ ಒಪ್ಪಬೇಕಲ್ಲ, ಏನಿದು ಗಾಡ್ಸ್ ಅಂತ ಕರೀ, ನಾವೇನು ಗಾಡ್ಸ್ ಆಗ್ತೀವಿ? ಎಸ್, ಅವರು ಹೇಳೋದ್ರಲ್ಲಿ ಏನೂ ಅಸತ್ಯ ಇಲ್ಲ, ಸತ್ಯ ಇದೆ. ಅದನ್ನು ನಾನು ಓಪನ್ ಮಾಡಿ ನಿಮಗೆ ಹೇಳಿಸ್ತೀನಿ. ಈಗ ನೋಡಿ, ನಮ್ಮನ್ನು ಗಾಡ್ಸ್ ಅಂತ ಯಾಕೆ ಕರೀತಾರೆ ಅಂತಂದರೆ ನಾವು ಭಗವಂತರೇ. ಉದಾಹರಣೆಗೆ ಈ ವಿಶ್ವವೆಲ್ಲ ತುಂಬಿದ್ದ ತತ್ವಗಳು ಯಾವುವು? 5 ತತ್ವಗಳು. ಏನು? ಆಕಾಶ ತತ್ವ, ಭೂತತ್ವ, ವಾಯುತತ್ವ, ಅಗ್ನಿತತ್ವ, ಜಲತತ್ವ. ಈ 5 ತತ್ವಗಳಲ್ಲಿ ಯಾವುದು ಇಲ್ಲದ್ರೆ ಕೂಡ ನಮ್ಮ ಜೀವನ ಇಲ್ಲ. ಮತ್ತು ನಾವು ಒಂದು ಕ್ಷಣ ಗಾಳಿ ಇಲ್ಲದೆ ಜೀವನ ಮಾಡುತ್ತಾಗುತ್ತಾ? ಒಂದೊಪ್ಪತ್ತು ನೀರಿಲ್ಲದ್ರೆ ಆಗುತ್ತಾ? ಒಂದೆರಡು ದಿವಸ ಊಟ ಇಲ್ಲದ್ರೆ ಆಗುತ್ತಾ? ಮತ್ತು ಇವೆಲ್ಲ ಎಲ್ಲಿಂದ ಬರ್ತಾಯಿದ್ದಾವೆ? ಈ 5 ತತ್ವಗಳು, ವಿಶ್ವದಲ್ಲಿ ತುಂಬಿದ್ದ ಈ 5 ತತ್ವಗಳು ನಮ್ಮಲ್ಲಿ ಬರ್ತಾ ಇದೆ. ನಮ್ಮಲ್ಲಿ ಇದೆಯಾ? ಇದೆ ಅಂತ ಹೇಳ್ತೀರಿ. ಯಾವ ರೀತಿ ಎಂಬುದು ನಾನು ಹೇಳ್ತೀನಿ. ಆಹಾರ ತಗೊಳ್ತಾ ಇದ್ರಿ, ಎಲ್ಲಿಂದ ಬರ್ತಾಯಿದೆ ಆಹಾರ? ಭೂಮಾತೆಯಿಂದ, ಅಂದರೆ ಭೂತತ್ವ ಇದೆ. ನೀರು ಕುಡಿತಾ ಇದ್ದೀರಿ, ಒಳಗಡೆ ರಕ್ತ ಉದ್ಭವ ಆಗ್ತಾ ಇದೆ ಅಂತಂದರೆ ನೀರಿನ ತತ್ವ ಇದೆ. ನೀವು ತಗೊಂಡಿದ್ದ ಆಹಾರ ಪಚನವಾಗ್ತಾ ಇದೆ ಅಂದರೆ ಅಗ್ನಿತತ್ವ ಇದೆ, ಜಠರಾಗ್ನಿ ಅಂತೀವಲ್ಲ, ಅಗ್ನಿತತ್ವ ಇದೆ. ಉಸಿರು ತಗೊಳ್ತಾ ಇದ್ದೀರಿ, ವಾಯುತತ್ವ ಇದೆ. ನಿಮ್ಮಲ್ಲಿ ಚೈತನ್ಯ ಇದೆ, ಆಕಾಶ ತತ್ವ ಇದೆ. ಮತ್ತು ಈ 5 ಅಂಶಗಳು ನಮ್ಮಲ್ಲಿ ಇಲ್ಲ ಅಂತಂದರೆ ನಾವು ಇರೋಕ್ಕಾಗಲ್ಲ.
ಆ ಐದು ತತ್ವಗಳು ಹೊರಗಡೆ ಇರೋವು ನಮ್ಮಲ್ಲಿದ್ದಾವೆ. ಯಾಕೆ ಅಂತಂದರೆ ನಾವು ಏನೋ ಕಷ್ಟದಲ್ಲಿರುವಾಗ ಒಂದು 100 ರೂಪಾಯಿ ಸಹಾಯ ಮಾಡಿದರೆ, ಇಲ್ಲ ಒಂದು ಹೊತ್ತು ಊಟ ಕೊಡಿಸಿದರೆ ಏನಂತೀವಿ? ಭಗವಂತನಂತ ಸಹಾಯ ಮಾಡಿದ್ರಪ್ಪ ಅಂತ ನಾವು ಹೇಳ್ತೀವ ಇಲ್ವಾ? ಮತ್ತು ಅಷ್ಟು ಸಣ್ಣ ಕೆಲಸಕ್ಕೆ ಭಗವಂತರು ಅಂತ ನಾವು ಅವ್ರನ್ನ ಕರೀತಾ ಇದ್ದೀವಲ್ಲ, ಪ್ರತಿಯೊಂದು ಕ್ಷಣ ನಮ್ಮನ್ನು ಕಾಪಾಡೋ ಈ ಐದು ತತ್ವಗಳನ್ನು ಯಾಕೆ ಭಗವಂತರಂತ ಕರಿಬಾರ್ದು? ಇನ್ನೊಂದು ಪುರಾವೆ ನೋಡಿ. ಭಗವಾನ್ ಅಂದರೆ ಭಗವಂತ, ಸಂಸ್ಕೃತ ಇರ್ಬೋದು, ಹಿಂದಿ ಇರ್ಬೋದು. ಭಗವಾನ್ ಏನಿದೆ ಆ ಭಗವಾನ್ ಹೆಸರಲ್ಲಿ? ಭ ಅಂದರೆ ಭೂತತ್ವ, ಗ ಅಂದರೆ ಗಗನತತ್ವ, ವಾ ಅಂದರೆ ವಾಯು ಅಗ್ನಿತತ್ವಗಳು, ನ ಅಂದರೆ ನೀರಿನ ತತ್ವ. ಆದರೆ ನಿಮಗೆ ಸಂಶಯ ಯಾಕೆ ಬರ್ತಾಯಿದೆ ಅಂತಂದರೆ, ಆ ಭಗವಂತ ಎಲ್ಲರನ್ನೂ ಒಂದೇ ರೀತಿಯಲ್ಲಿ ನೋಡಿದಾಗೆ ನೀವು ನೋಡ್ತಾ ಇಲ್ಲ. You are restricted to your circle. ನಿಮಗೆ ಒಂದು ಪರಿಧಿ ಇದೆ. ನಮ್ಮಪ್ಪ, ನಮ್ಮ ತಾಯಿ, ನನ್ನ ತಮ್ಮ, ನನ್ನ ಅಣ್ಣ, ನನ್ನ ಅಕ್ಕ, ನನ್ನ ಹೆಂಡತಿ, ನನ್ನ ಮಕ್ಕಳು ಅಂಥೇಳಿ ನೋಡ್ತಾ ಇದ್ದಾಗಲಿ ಇನ್ನೊಬ್ಬರನ್ನು ನೋಡೋದಿಲ್ಲ. ನಿಮ್ಮಲ್ಲಿ ಇರೋದನ್ನು ನಿಮಗೇ ಹಂಚಿಕೊಳ್ತೀರಾಗಲಿ ಬೇರೆಯವ್ರಿಗೆ ಹಂಚೋದಿಲ್ಲ. ಅದೇ ಭಗವಂತ ಅವನು ತಗೊಂಡಿದ್ದೆಲ್ಲ ಎಲ್ಲರಿಗೂ ಸಮವಾಗಿ ಹಂಚ್ತಾನೆ. ಒಂದು ಪಕ್ಷಿ ಆಗಲಿ, ಪ್ರಾಣಿಯಾಗಲಿ, ಜಲಚರ ಆಗಲಿ, ಹ್ಯೂಮನ್ಸ್ ಆಗಲಿ, ಮಾನವರಾಗಲಿ, ಎಲ್ಲರಿಗೂ ಒಂದೇ ರೀತಿಯಲ್ಲಿ ನೋಡ್ತಾನಲ್ಲ, ಅದಕ್ಕಾಗಿ ಅವನು ಭಗವಂತ. ಸೊ ಈ ರೀತಿಯಲ್ಲಿ ನಾವು ನಮ್ಮ ಗುರುಗಳು ಹೇಳೋದು ಖಂಡಿತ ಅದು 100% ಕರೆಕ್ಟೇ. ಇನ್ನೂ ಅವರು ಏನು ಹೇಳೋದು ಗೊತ್ತಾ? ನಮ್ಮ ಜೀವನದ ರೀತಿ ಹೇಳಿಕೊಡ್ತಾರೆ ಅವರ ನಡವಳಿಕೆಯಲ್ಲಿ. That is called common sense, ಇಂಗಿತ ಜ್ಞಾನ ಅಂತಾರೆ. ಆ ಇಂಗಿತ ಜ್ಞಾನ ಅವರು ಚರ್ಯೆಗಳಲ್ಲಿ ನಾವು ಗಮನಿಸ್ಬೋದು. ಅದು ಗಮನಿಸಿ ನಾವು ಅದನ್ನು ಫಾಲೋ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೋ ನಿಮಗೆ ಅರ್ಥ ಆಗುತ್ತೆ. ಎಷ್ಟು ಹೊಗಳ್ತಾರೋ ಬೇರೆಯವರು, ಅವನು ಏನಪ್ಪ, ಅವನು ಗುರು ಆಗಿಬಿಟ್ಟ. ಏನದು ಕಾಮನ್ ಸೆನ್ಸು? ಎಲ್ಲೇನ ಮಾತಾಡಬೇಕು ಅಂತಂದಾಗ ಯಾವ ರೀತಿ ಮಾತಾಡಬೇಕು? ಥರ್ಡ್ ಪರ್ಸನ್ ಬಗ್ಗೆ ಮಾತಾಡಬಾರ್ದು. ನಿಮ್ಮದೇನಿದೆ ಮಾತಾಡಿ. ಆ ಥರ್ಡ್ ಪರ್ಸನ್, ಮೂರನೇ ವ್ಯಕ್ತಿ, ನಿಮಗೆ ನಿಮ್ಮ ಜೊತೆಯಲ್ಲಿ ಇಲ್ಲದ ವ್ಯಕ್ತಿ ಬಗ್ಗೆ ನೀವು ಮಾತಾಡಬಾರ್ದು. ಬೇರೆಯವರು ಏನೋ ಮಾಡ್ತಾಯಿದ್ದಾರೆ, ಅದರಲ್ಲಿ ನೀವು ತಲೆ ತೂರಿಸಬಾರ್ದು. No interference, no judgement. ಇನ್ನೊಬ್ಬರ ಬಗ್ಗೆ ನೀವು ಒಂದು ಜಡ್ಜ್ಮೆಂಟ್ ತೊಗೋಬೇಡಿ. ಅವನ ಜೀವನ ಅದು, ಅದು ಡಿಸೈನ್ ಆಫ್ ಲೈಫ್ ಅವನದು. ಜಡ್ಜ್ಮೆಂಟ್ ನಿಮ್ಗೆ ಮಾಡಬಾರ್ದು. ಇಂಟರ್ಫಿಯರೆನ್ಸ್, ಅಲ್ಲಿ ಏನೋ ನಡೀತಾ ಇದೆ, ಅವರವರು ಏನೋ ಮಾಡ್ಕೊಳ್ತಾ ಇದ್ದಾರೆ, ನೀವ್ಯಾಕೆ ಅದರಲ್ಲಿ ತೂರಿ ನೀವು ಬೆರಳು ತೋರಿಸ್ಬೇಕು? No interference, no judgement.